ನಮಸ್ಕಾರ ಆನ್ಲೈನ್ ಟಿವಿ ವೀಕ್ಷಕರೇ, ತುಮಕೂರು ನಗರದ ಇಪ್ಪತ್ತೊಂಬತ್ತನೇ ವಾರ್ಡ್ ಮರಳೂರು ದಿಣ್ಣಿ ಒಂಬತ್ತನೇ ಕ್ಲಾಸಲ್ಲಿ ಸೈಯದ್ ಯಾಸಿನ್ ಎನ್ನುವಂತ ಹನ್ನೆರಡು ವರ್ಷದ ಹುಡುಗ ಕಾಣೆಯಾಗಿದ್ದಾನೆ.
ಆಟೋ ಡ್ರೈವರು ಸೈಯದ್ ಯಾಸಿನ್ ಮಚ್ಚ ಮಗನ ಹೆಸರು. ಆಟ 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 ಆಡ್ಕೊಂಡು ಆಟ ಆಡ್ಕೊಂಡು ಎಂಟೂವರೆವರೆಗಿದ್ದ. ಎಂಟು ಮೂವತ್ತೈದರಿಗೆ ಆಚೆ ಹೋಗಿರೋದು. ಎಂಟು ನಲ್ವತ್ತು ನಾವು ನೋಡಿಕೊಂಡು ಎಂಟು ನಲ್ವತ್ತು ನೋಡಿಕೊಂಡ್ರೆ ಕೂಗಿದ್ರು, ಅಡ್ರೆಸ್ ಇಲ್ಲ. ಆಮೇಲೆ ಎಂಟು ಮುಕ್ಕಾಲಿಗೆ ಮಳೆ ಶುರುವಾಯಿತು. ಆಚೆ ಕಡೆ ಸುತ್ತಾಡ್ದು ಎಲ್ಲೂ ಸಿಕ್ಕಿಲ್ಲ. ರೈಲ್ವೆ ಸ್ಟೇಷನು, ಬಸ್ ಸ್ಟ್ಯಾಂಡು ಎಲ್ಲ ಸುತ್ತಾಡ್ದು, ಸಿ ನಮಗೆ ಕೈಗೆ ಸಿಕ್ಕಿಲ್ಲ. ಅನುಮಾನ ಬಂದೆ ನಾವು ಪೊಲೀಸ್ ಕಂಪ್ಲೇಂಟ್ ಮಾಡಿದ್ವಿ.
ಮೂರು ದಿನ ಆಯಿತು ಹೋಗಿ. ಇವಾಗ ತನಕ ಎಲ್ಲ ಎಫ್ ಐ ಆರ್ ಮಾಡಿದ್ದೀವಿ, ಟೇಷನ್ ಕೊಟ್ಟಿದ್ದೀವಿ, ಎಲ್ಲ ಮಾಡಿದ್ದೀವಿ.
ಆಟೋ ಚಾಲಕರು ತಂದೆಯವರು ಅವರು ಕೂಡ ಏನು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಜಯನಗರ ಪೊಲೀಸ್ ಠಾಣೆಗೆ. ಬನ್ನಿ, ಈ ಹುಡುಗ ಕಾಣೆಯಾಗೋದಕ್ಕೆ ಏನು ಕಾರಣ ಅನ್ನೋದನ್ನ ಅವರ ಸಂಬಂಧಿಕರ ಸಂಬಂಧಿ ಅವರ ಸಹೋದರ ನಮ್ಮ ಜೊತೆ ಇದ್ದಾರೆ. ಯಾವ ಥರ ಆಯ್ತು ಅಂತ ಅವ್ರನ್ನ ಕೂಲಂಕುಷ ಮಾತಾಡ್ಸೋಣ. ಸರ್ ನಮಸ್ಕಾರ.
ನಮಸ್ಕಾರ
ಹೆಂಗಾಗಿತ್ತು ಸರ್ ಅದು?
ಸರ್.
ಯಾ ಎಷ್ಟು ಯಾವತ್ತಾಗಿದ್ದು ಡೇಟು?
ಗುರುವಾರ ರಾತ್ರಿ ಎಂಟೂವರೆಯಲ್ಲಿ ಮನೆಯಿಂದ ಒಳಗಡೆ ಇದ್ದ, ಒಳಗಡೆಯಿಂದ ವಾಶ್ರೂಮ್ಗೆ ಹೋಗಿದ್ದಾನೆ.
ಹ್ಮ್ ಹ್ಮ್ ಹ್ಮ್
ವಾಶ್ರೂಮ್ಗೆ ಹೋಗಿ ಬಂದು ಮ- ಈಚೆಗಡೆ ಕೈ ಕಾಲು ತೊಳ್ಕೊಂಡು ಆ, ಮನೆ ಬೀದಿಯಲ್ಲಿ ನಿಂತ್ಕೊಂಡಿದ್ದಾನೆ. ಅಲ್ಲಿಂದ ನಾಪತ್ತೆ ಆಗಿದ್ದಾನೆ ಅವನು. ಎಲ್ಲಿ ಹುಡುಕಿದ್ರು ಸಿಗ್ತಾ ಇಲ್ಲ ಅವನು. ಎಲ್ಲ ಕಡೆ ಹುಡುಕಿದ್ವಿ ರಾತ್ರಿನೇ.
ಏನ್ ಡೇಟ್ ಏನು ಅವತ್ತು?
ಅವತ್ತು ಡೇಟು ಹದಿನೈದನೇ ತಾರೀಕು
ರಾತ್ರಿ.
ರಾತ್ರಿ.
ಕಾಣೆಯಾಗಿದ್ದಾನೆ ಅಂತೇಳಿ ನಿಮಗೆ ಏನ್ ಗೊತ್ತಾಯ್ತು?
ನಾವು ಒಳ ಒಳಗಡೆ ಅವನ್ನ ಕೂಗಿದಾಗ ಎಲ್ಲೂ ಕಾಣಿಸ್ಲಿಲ್ಲ ಅವನು ತಮ್ಮ. ಅದಕ್ಕೋಸ್ಕರ ಗಾಬರಿ ಗಾಬರಿಯಿಂದ ಎಲ್ಲ ಬಂದು ಈಚೆ ಕಡೆ ನೋಡಿದ್ರೆ ಹುಡುಗನೇ ಇರಲಿಲ್ಲ, ನನ್ನ ತಮ್ಮನೇ ಇರಲಿಲ್ಲ. ಅವಾಗೆಲ್ಲ ಹುಡ್ಕಾಡಿದ್ರು, ಎಲ್ಲೂ ಸಿಗಲಿಲ್ಲ.
ನಿಮಗೆ ಆ ಹುಡುಗ ಏನಾಗ್ಬೇಕು?
ನನಗೆ ತಮ್ಮ ಆಗಬೇಕು, ನಮ್ಮ ದೊಡ್ಡಮ್ಮನ ಮಗ.
ಹ್ಮ್ ದೊಡ್ಡ ಮಗ, ತಮ್ಮ.
ಹಾಂ, ತಮ್ಮ ಆಗಬೇಕು.
ನೀವು ಇದಕ್ಕೆ ಸಂಬಂಧಿಸಿದಂತೆ ನೀವು ನಿಮ್ಮ ಸಂಬಂಧಿಕರಿಗೆ ಮತ್ತೆ ಬೇರೆ ಬೇರೆ ಎಲ್ಲ ನೀವು ಸಂಪರ್ಕ ಮಾಡಿದ್ರ?
ಎಲ್ಲರಿಗೂ ಸಂಪರ್ಕ ಮಾಡಿ ತಿಳಿಸಿದ್ದೀವಿ ಈ ಥರ ಕಾಣೆಯಾಗಿದ್ದಾನೆ ಅಂತ.
ಹ್ಮ್ ಹ್ಮ್ ಏನ್ ಆ ಕಡೆಯಿಂದ ಏನ್ ಉತ್ತರ ಬಂತು ನಿಮ್ಗೆ?
ಎಲ್ಲೂ ಸಿಗ್ತಾ ಇಲ್ಲ ಅಂತ ಬಂದಿದೆ ಉತ್ತರ. ಎಲ್ಲೂ ನಾಪತ್ತೆ ಆಗಿಲ್ಲ ಅವನು.
ಅಂದ್ರೆ ಇದಕ್ಕಿಂತ ಮುಂಚೆ ತಾವೆಲ್ಲರೂ ಅವ್ನಿಗೆ ಏಕಾಂಗಿ ತಾವು ತಾವಲ್ಲಿ ತಮ್ಮ ತಂದೆಯಲ್ಲಿ ಎಲ್ಲರೂ ಸಂಬಂಧಿಕರ ಮನೆ ಕರ್ಕೊಂಡು ಹೋಗಿ ಕರ್ಕೊಂಡು ಬಂದಿರತಕ್ಕಂಥದ್ದು ಈ ತರ ಏನಾದ್ರು ಮಾಡಿದ್ರ?
ಕರ್ಕೊಂಡು ಹೋಗ್ತಿದ್ವಿ, ಕರ್ಕೊಂಡ್ ಬರ್ತಿದ್ವಿ. ಅವನು ಎಲ್ಲೂ ಹೋಗ್ತಿರ್ಲಿಲ್ಲ, ಮನೆ ಬಿಟ್ಟೆ ಈಚೆ ಹೋಗ್ತಿರ್ಲಿಲ್ಲ. ಅವ್ನಿಗೇನು ಅಷ್ಟು ತಿಳಿಯಲ್ಲ, ಅವನು ಇನ್ನ ಆರನೇ ಕ್ಲಾಸ್ ಅವನು. ಅಷ್ಟು
ಅಂದ್ರೆ ಆ ಹುಡುಗಂಗೆ ನೀವೇನಾದ್ರು, ಯಾಕಂದ್ರೆ ಇವತ್ತು ನಿಮ್ ನಿಮ್ದೊಂದೇ ಅಂತಲ್ಲ, ಸಾಕಷ್ಟು ಪ್ರಕರಣಗಳನ್ನು ನಾವು ನೋಡಿದೀವಿ. ಮೊಬೈಲ್ ಆಡೋಂಥದ್ರಲ್ಲಿ ಮತ್ತೊಂದಲ್ಲಿ ಆಗ್ಲಿ ಮಕ್ಳಿಗೆ ಬೈದಂತ ಸಂದರ್ಭದಲ್ಲಿ ಈ ತರ ಎಲ್ಲ ಮಾಡೋಂಥ ಸಹಜ. ತಾವೇನಾದ್ರು ಆ ತರ ಅವನ ಮೇಲೆ ಏನಾದ್ರು ಏನು ಒತ್ತಡ ಹಾಕಿದ್ರ?
ಏನು ಒತ್ತಡ ಹಾಕಿರಲಿಲ್ಲ ಸರ್. ಮನೆಯಲ್ಲೇ ಕೂತ್ಕೊಂಡಿದ್ದ, ಎದ್ದು ವಾಶ್ರೂಮ್ಗೆ ಹೋಗಿ ಈಚೆ ಕಡೆ ಬಂದು ಹೋಗ್ಬಿಟ್ಟಿದ್ದಾನೆ.
ಎಲ್ಲ ಕಡೆ ವಿಚಾರಿಸಿದ್ರಿ?
ಎಲ್ಲ ಕಡೆ ವಿಚಾರಿಸಿದ್ವಿ.
ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಪೊಲೀಸ್ ಸ್ಟೇಷನ್ಗೂ ರಾತ್ರಿನೇ, ಅವತ್ತು ರಾತ್ರಿನೇ ಕಂಪ್ಲೇಂಟ್ ಕೊಟ್ಟಿದ್ದೀವಿ.
ಯಾವ ಪೊಲೀಸ್ ಸ್ಟೇಷನ್ ಕೊಟ್ಟಿದ್ದೀರಾ?
ಜಯನಗರ ಪೊಲೀಸ್ ಸ್ಟೇಷನ್.
ಏನಂದ್ರು ಪೊಲೀಸ್ ಸ್ಟೇಷನ್ ಏನಂದ್ರು?
ಅವರು ಪೊಲೀಸರು ಹುಡುಕಿ ಕೊಡ್ತೀವಿ ಅಂತ ಅವರು ಕಂಪ್ಲೇಂಟ್ ಬರ್ಸ್ಕೊಂಡು ತಿರ್ಗಾ ಹದಿನಾರನೇ ತಾರೀಕು ಎಫ್ I R ಮಾಡಿದ್ದೀವಿ ನಾವೇ ಹೋಗಿ.
ಹ್ಮ್ ಈಗ ಇವಾಗ ಮುಂದಕ್ಕೆ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ ನೀವೀಗ? ಮನೆಯಲ್ಲಿ ಹುಡುಗ ಕಳೆದೋಗ್ಬಿಟ್ಟಿದ್ದಾನೆ, ನೀವು ಸಾಕಷ್ಟು ಟೆನ್ಷನ್ ಇದ್ದೀರಾ, ನಿಮ್ಮ ತಂದೆ ತಾಯಿ ಇದ್ದಾರೆ, ನಿಮ್ಮ ಬಂಧು ಹುಡುಗ ಎಲ್ಲರೂ ಕೂಡ ಟೆನ್ಷನ್ ಇದ್ದಾರೆ, ಹುಡುಗ ಇಲ್ಲ ಅಂತೇಳಿ. ಮುಂದಕ್ಕೆ ನಾವು ಹುಡುಗಂಗೆ ಯಾವ ತರ ಎಲ್ಲಿ ಹುಡುಕ್ಬೇಕು, ಹೆಂಗ್ ಮಾಡ್ಬೇಕು ಅಂತೇಳಿ?
ಪೊಲೀಸರು ಅವರು ಎಲ್ಲ ಹುಡುಕಿ ಕೊಡ್ಬೇಕಂತ ಕೇಳ್ ಕೇಳ್ಕೊತಾ ಇದೀವಿ ಅವರಿಗೆ.
ಅದೇನೋ ಆಟೋ ಡ್ರೈವರು ಕರ್ಕೊಂಡು ಹೋಗ್ಬಿಟ್ರು ರೈಲ್ವೆ ಸ್ಟೇಷನ್ ಬಿಟ್ರು ಅಂತೇಳಿ ಮಾಹಿತಿ ಇತ್ತು, ಏನದು?
ಅದು ವಾಟ್ಸಪ್ಪಲ್ಲಿ ಶೇರ್ ಮಾಡಿದ್ವಲ್ಲ, ಅವರೇ ಆಟೋದವರು ಈ ಥರ ನಾನೇ ಕರ್ಕೊಂಡು ಇಲ್ಲಿಂದ ಮನೆಯಿಂದ ಆಟೋ ಸ್ಟ್ಯಾಂಡಿಗೆ ಹೋಗಿದ್ದಾನೆ ಅವನು.
ಅಂದ್ರೆ ಆಟೋ ಸ್ಟ್ಯಾಂಡ್ ಅಂದ್ರೆ ಮಳೂರಿಂದ ಆಟೋ ಸ್ಟ್ಯಾಂಡ್.
ಮಳ್ಳೂರದಿಂದ ಆಟೋ ಸ್ಟ್ಯಾಂಡಿಗೆ ಹೋಗಿದ್ದಾನೆ.
ಹ್ಮ್
ಅಲ್ಲಿಂದ ಆಟೋದವ್ರಿಗೆ ಹೇಳಿದ್ದೇನಂತೆ, ನಮ್ಮ ದೊಡ್ಡಕ್ಕವ್ರು ಬರ್ತಾ ಇದ್ದಾರೆ ಬೆಂಗ್ ಬೊಂಬೈಯಿಂದ ಅಂತ, ನಾವು ಹೋಗಿ ಅವ್ರದ್ದು ಸಾಮಾನು ಪಿಕ್ ಮಾಡ್ಕೊಬೇಕು ಅಂತ ಹೇಳಿ ಆಟೋದವ್ರಿಗೆ ಹೇಳಿ ಆಟೋದವ್ರು ಕುಂಡ್ರಿಸ್ಕೊಂಡಿದ್ದಾರಂತೆ. ಕುಂಡ್ರಿಸ್ಕೊಂಡು ತಗೊಂಡೋಗಿ ರೈಲ್ವೆ ಸ್ಟೇಷನಿಗೆ ಬಿಟ್ಟಿದ್ದಾರೆ. ಅಲ್ಲಿಂದ ಅವರೇ ಆಟೋದವರೇ ಹೇಳಿ ಒಳಗಡೆ ಟಿಕೆಟ್ ತಗೊಂಡ್ರೆ ಮಾತ್ರ ನಿನಗೆ ಒಳಗಡೆ ಬಿಡೋದು ಅಂತ ಅವರೇ ಹೇಳಿ ಕಳಿಸಿದ್ದಾರೆ. ಅಲ್ಲಿಂದ ನಾಪ ಅಲ್ಲಿಂದ ಎಲ್ಲೋಗಿದ್ದಾನೆ ಅಂತ ಗೊತ್ತಾಗ್ತಿಲ್ಲ. ಇಲ್ಲ ಬೆಂಗಳೂರಿಗೆ ಹೋಗಿದ್ದಾನ, ಈ ಕಡೆ ಶಿವಮೊಗ್ಗಕ್ಕೆ ಹೋಗಿದ್ದಾನೋ, ಎತ್ತೋಗಿದ್ದಾನ ಅಂತ ಏನು ನಾಪತ್ತೆ ಸಿಗ್ತಾ ಇಲ್ಲ ಅವನು.
ಅಂದ್ರೆ ನಿಮ್ಮ ನಿಮಗೆ ಯಾವ್ದರ ಮೇಲೆ ಅನುಮಾನ ಇದೆಯಾ? ಅಂದ್ರೆ ಹುಡುಗಂಗೆ ಏನೋ ಅಪಹರಣ ಮಾಡಿದಾರ ಅಲ್ಲಂತ ನಮ್ಗೆ ತಮ್ಗೆ ಅನ್ನೋ ಸಂಶಯ ಏನಾದ್ರು ಇದೆಯಾ?
ಸರ್, ಆ ಥರ ಏನು ಸಂಶಯ ಇಲ್ಲ
ಆ ಹುಡುಗ ಹೋದ್ಮೇಲೆ ನಿಮ್ಗೆ ಏನಾದ್ರು ಬೇರೆ ಫೋನ್ ಮಾಡೋಂಥದ್ದು, ದುಡ್ಡು ಕಾಸು ಡಿಮ್ಯಾಂಡ್ ಮಾಡೋಂಥದ್ದು, ಇಲ್ಲ ನಿಮ್ಮ ಹುಡುಗ ಎಲ್ಲಿದ್ದಾನೆ ಹಿಂಗ್ ಮಾಡಿದಾನೆ ಅಂತ ಆ ಥರ ಏನಾದ್ರು ನಿಮ್ಗೆ ಬೆದರಿಕೆ ಏನಾದ್ರು ಕರೆ ಬಂದಿದ್ಯಾ?
ಸರ್. ಆ ಥರ ಏನು ಕರೆ ಬಂದಿಲ್ಲ, ಆ ಥರ ಏನು ಬೆದರಿಕೆ ಗಿದರಿಕೆ ಏನು ಬಂದಿಲ್ಲ ಸರ್.
ಮಾಹಿತಿ ಇಲ್ಲ ಹುಡುಗ ಎಲ್ಲಿದ್ದಾನೆ ಅಂತ.
ಮಾ ಹುಡುಗ ಮಾ ಎಲ್ಲಿದ್ದಾನೆ ಅಂತ ಇನ್ನೂವರೆಗೂ ಮಾಹಿತಿ ಸಿಕ್ಕಿಲ್ಲ ಇಲ್ಲಿಂದ.
ಏನಿದು ಆನ್ಲೈನ್ ಟಿವಿಯ ವೀಕ್ಷಕರೇ, ನಾವು ಏನು ತುಮಕೂರು ನಗರದ ಇಪ್ಪತ್ತೊಂಬತ್ತನೇ ವರದಿ ಸಾಕಷ್ಟು ವರದಿಗಳು ಮಾಡಿದೀವಿ. ಅದು ಇವತ್ತು ಮಾಡಿರ್ತಕ್ಕಂಥ ವರದಿ, ಆ ಹುಡುಗ ಮಿಸ್ಸಿಂಗ್ ಆಗಿದ್ದಾನೆ, ಹನ್ನೆರಡು ವರ್ಷದ ಯುವಕ. ಅಂದ್ರೆ ಇಲ್ಲಿ ಸುತ್ತಮುತ್ತ ಬೆಳೆದಂತ ಸಂದರ್ಭದಲ್ಲಿ ಮನೆ ಬಿಟ್ಟು ಎಲ್ಲೂ ಹೊರಗಡೆ ಬರ್ತಾ ಇರ್ಲಿಲ್ಲ, ಯಾವಾಗಲೂ ಮನೆಯಲ್ಲಿ ಇರ್ತಕ್ಕಂಥ ಹುಡುಗ ಏಕಾಏಕಿ ಈ ತರ ಮನೆಯಿಂದ ಹೊರಗಡೆ ಹೋಗಿದ್ದಾನೆ ಅಂದ್ರೆ ಏನನ್ನಂತದ್ದು ನಂಗೆ ಗೊತ್ತಾಗ್ತಿಲ್ಲ. ಇದ್ರ ಕೂಲಂಕುಷವಾಗಿ ಜಯನಗರ ಪೊಲೀಸ್ ಠಾಣೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅಲ್ಲಿರ್ತಕ್ಕಂಥ ಸಬ್ ಇನ್ಸ್ಪೆಕ್ಟರ್ ಮತ್ತೆ ಎಸ್ ಪಿ ಅವರು ಅವರು ಇದ್ರ ಬಗ್ಗೆ ಅತಿ ಹೆಚ್ಚು ಗಮನ ಹರಿಸಿ ಆ ಹುಡುಗನ, ಆ ಬಾಲಕನ ಬಗ್ಗೆ ಎಲ್ಲೋಗಿದೆ ಅನ್ನುವಂಥದ್ದನ್ನ ಪತ್ತೆ ಹಚ್ಚುವಂತ ಕೆಲಸ ಒಂದು ಆ ಜಯನಗರ ಪೊಲೀಸರು ಮಾಡ್ಬೇಕು ಮಾತಾಡ್ಬೇಕು ಮಾಡ್ಬೇಕಾಗುತ್ತೆ. ಈ ವಿಚಾರಕ್ಕೆ ಸಂಬಂಧಿಸಿದಂತೆ ನಾನು ಆನ್ಲೈನ್ ಟಿವಿಯಿಂದ ಅಲ್ಲಿ ಜಯನಗರ ಸಬ್ ಇನ್ಸ್ಪೆಕ್ಟರ್ ಅಲ್ಲಿ, ಎಸ್ ಪಿ ಅಲ್ಲಿ ನಾನು ಕೂಡ ಫೋನ್ ಮಾಡಿ ಮಾತಾಡ್ತೀನಿ. ದಯವಿಟ್ಟು ನಾನು ಆನ್ಲೈನ್ ಟಿವಿ ಮುಖಾಂತರ ನಾನು ವೈಯಕ್ತಿಕವಾಗಿ ಆ ವಿನಂತಿ ಮಾಡ್ತೀನಿ ಆನ್ಲೈನ್ ಟಿವಿ ವೀಕ್ಷಕರಲ್ಲಿ, ಸಾರ್ವಜನಿಕರಲ್ಲಿ, ಈ ಬಾಲಕನ ಬಗ್ಗೆ ಸಂಪೂರ್ಣದ ಮಾಹಿತಿ ನಾವು ಕೂಡ ಕೊಡ್ತೀವಿ. ಈಗ ಮಿಸ್ ಆಗಿದ್ದಾರೆ, ಅವ್ರ ತಂದೆ ತಾಯಿ ಬಂಧು ಬಳಗ ತುಂಬಾ ದುಃಖದಲ್ಲಿದ್ದಾರೆ. ಹನ್ನೆರಡು ವರ್ಷದ ಹುಡುಗ ಈ ಸತಿ ಸೆವೆಂತ್ ಹೋಗ್ಬೇಕಾಯ್ತು, ಏಕಾಏಕಿ ಮನೆ ಬಿಟ್ಟು ಹೋಗಿದ್ದಾರೆ ಅನ್ನೋಂಥ ಬಂದಿರತಕ್ಕಂಥ ಮಾಹಿತಿ. ಇದ್ರ ಬಗ್ಗೆ ಏನಿದೆ ಅಂತೇಳಿ ಸಂಪೂರ್ಣವಾಗಿ ಪೊಲೀಸ್ನವರು ತನಿಖೆ ಮಾಡಬೇಕಾಗುತ್ತೆ. ಪೊಲೀಸರು ಅತಿ ಹೆಚ್ಚು ಇದ್ರ ಬಗ್ಗೆ ಗಮನ ಹರಿಸಿ ಅವರದ ಅವರೇ ಅವರ ರೀತಿಯಲ್ಲಿ ತನಿಖೆಯನ್ನು ಆರಂಭಿಸಿಲ್ಲ, ಬೇರೆ ಬೇರೆ ಪೊಲೀಸ್ ಠಾಣೆಗಳಿಗೆ ಮಾಹಿತಿ ಕೊಟ್ಟು ಆ ಬಾಲಕನಿಗೆ ಮತ್ತೆ ಮನೆಗೆ ಕರ್ಕೊಂಡ್ ಸೇರಿಸುವಂತ ಪೊಲೀಸರು ಕೆಲಸ ಮಾಡ್ಬೇಕಾಗಿದೆ. ಯಾಕಂದ್ರೆ ಮನೆಯಲ್ಲಿ ತುಂಬಾ ನೊಂದಿದ್ದಾರೆ. ಈಗ ಬಿಟ್ಟು ಪೊಲೀಸರು ನಾನು ವಿನಂತಿ ಮಾಡ್ತಾ ಇದ್ದೀನಿ, ಎಸ್ ಪಿ ಜೊತೆ ನಾನು ಕೂಡ ಮಾತಾಡ್ತೀನಿ, ದಯವಿಟ್ಟು ಈ ಬಾಲಕನ ಬಗ್ಗೆ ಆ, ನಮ್ಮ ಡಿಸ್ಪ್ಲೇಲಿ ಅವರ ಅವರ ಸಂಬಂಧಿಕರ ನಂಬರ್ ಕೊಡ್ತೀವಿ, ನಮ್ಮ ನಂಬರ್ ಕೂಡ ಅಪ್ಲೈ ಮಾಡ್ತೀವಿ. ಮತ್ತೆ ಅಲ್ಲಿ ಸ್ಥಳೀಯರು ಒಬ್ಬರಿದ್ದಾರೆ, ಅವ್ರ ನಂಬರ್ ಕೂಡ ನಾನು ಪ್ಲೇ ಮಾಡ್ತೀನಿ. ಈ ಈ- ಇಷ್ಟು ನಂಬರಲ್ಲಿ ತಾವೆಲ್ಲರೂ ಆ ಬಾಲಕನಿಗೆ ಕಂಡ್ರೆ ಆ ನಂಬರ್ಗೆ ತಾವು ದೂರವಾಣಿ ಮುಖಾಂತರ ಕರೆ ಮಾಡಿ ಮಾತಾಡಿ ಒಂದು ಪುಣ್ಯದ ಕೆಲಸ ಮಾಡಿ ಅಂತೇಳಿ ನಾನು ನಿಮಗೆ ವಿನಂತಿ ಮಾಡ್ತೀನಿ. ಆನ್ಲೈನ್ ಟಿವಿ ಇದು ನೈಜ ವರದಿಗಳ ಭಂಡಾರ. ನಮಸ್ಕಾರ.